ಹರೇ ಶ್ರೀನಿವಾಸ. ಬೆಂಗಳೂರಿನ ಪ್ರತಿಷ್ಠಿತ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ ಸಂಸ್ಥೆಯು ಈ ವರ್ಷ ತನ್ನ ಬೆಳ್ಳಿ ಹಬ್ಬವನ್ನು ಆಚರಿಸುತ್ತಿದೆ. ಈ ಒಂದು ಸಂಸ್ಥೆ ಎರಡು ಸಾವಿರದ ಒಂದರಲ್ಲಿ ನಡೆದಾಡುವ ರಾಯರೇ ಎಂದು ಸುಪ್ರಸಿದ್ಧರಾದಂತಹ ಪರಮಪೂಜ್ಯ ಶ್ರೀ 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 ಸುಶಮೀಂದ್ರ ತೀರ್ಥ ಶ್ರೀ ಪಾದಂಗಳರವರ ದಿವ್ಯ ಹಸ್ತದಿಂದ ಉದ್ಘಾಟನೆ ಆಯಿತು. ಅಂದಿನಿಂದ ಈವರೆಗೂ ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಬೇರೆ ಬೇರೆ ಪ್ರಾಕಾರಗಳಲ್ಲಿರುವಂತಹ ಎಲ್ಲ ಕೈಂಕರ್ಯಗಳನ್ನು ಕೂಡ ನಡೆಸಿಕೊಂಡು ಬರುತ್ತಿದೆ. ಈ ಸಂಸ್ಥೆಯು ವಿಶೇಷವೇನೆಂದರೆ ಎಲೆಮರೆಕಾಯಿಯಾಗಿರುವಂತಹ ಎಷ್ಟೋ ಸಾಧಕರನ್ನು ಗುರುತಿಸಿ ಪ್ರಶಸ್ತಿ ಕೊಡುವುದು ಒಂದು ಪ್ರಧಾನವಾದ ಅಂಶವಾದರೆ, ಮತ್ತೊಂದು ಅಂಶವೇನೆಂದರೆ ವೇದಿಕೆ ಸಿಗದೆ ಮನನೊಂದ ಎಷ್ಟೋ ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಅವರ ಕಲೆಯನ್ನು ಸಾವಿರಾರು ಜನರು ಗುರುತಿಸುವಂತೆ ಮಾಡಿದೆ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಸಂಸ್ಥೆ. ಈ ಸಂಸ್ಥೆಯು ಕರೋನಾ ಸಮಯದಲ್ಲಿ ಪೀಡಿತರಿಗೆ ಸಹಾಯ ಮಾಡಿರುವುದು, ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿರುವುದು ಹಾಗೂ ಬಡ ಕಲಾವಿದರಿಗೆ ಸಹಾಯ ಮಾಡಿರುವುದು ಹಾಗೂ ಇನ್ನೂ ಬೇರೆ ಬೇರೆ ಪ್ರಕಾರಗಳಲ್ಲಿ ಸಹಾಯ ಮಾಡುವುದು ಈ ಸಂಸ್ಥೆಯ ಒಂದು ವಿಶೇಷತೆ. ಅಂತಹ ಈ ಸಂಸ್ಥೆಯು ಇಪ್ಪತ್ನಾಲ್ಕು ವರ್ಷ ನಡೆದು ಬಂದಿದೆ ಎಂದರೆ ಅದು ತುಂಬ ಸಂತೋಷ ಪಡುವ ವಿಷಯ. ಈ ಸಂಸ್ಥೆಯಲ್ಲಿ ನಾನು ಕೂಡ ಇನ್ನೂರಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇನೆ. ಪ್ರಪ್ರಥಮವಾಗಿ ಈ ಸಂಸ್ಥೆಯಲ್ಲಿ ಕಾಲಿಟ್ಟಿರುವ ಕಲಾವಿದೆ ನಾನು ಎಂದು ಹೇಳಿಕೊಳ್ಳೋಕೆ ತುಂಬ ಹೆಗ್ಗಳಿಕೆಯಾಗುತ್ತಿದೆ. ನಡೆದು ಬಂದ ಹಾದಿಯನ್ನು ಉದ್ದೇಶ ಇಟ್ಟುಕೊಂಡು ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿ ಬೇರೆ ಬೇರೆ ಪ್ರಾಕಾರಗಳನ್ನು ನಮ್ಮ ಸಮಾಜಕ್ಕೆ ಕೊಡುವ ಒಂದು ದೃಢ ಸಂಕಲ್ಪ ಇಟ್ಟುಕೊಂಡು ಈ ಸಂಸ್ಥೆ ಕಲಾವಿದರನ್ನು ಬೆಳೆಸುತ್ತಿದೆ. ನಿಜವಾಗಲೂ ಇದು ನಮಗೆಲ್ಲ ಮಾದರಿಯಾಗಿರುವ ಒಂದು ಸಂಸ್ಥೆಯಾಗಿದೆ. ಹಾಗಾಗಿ ಈ ಸಂಸ್ಥೆಯು ತನ್ನ ಇಪ್ಪತ್ನಾಲ್ಕು ವರ್ಷ ತುಂಬಿ ಇಪ್ಪತ್ತೈದನೇ ವಸಂತ ಮಾಸಕ್ಕೆ ಕಾಲಿಟ್ಟಿರುವ ರಜತ ಮಹೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ಮಾಡುತ್ತಿದೆ. ಇದೇ ತಿಂಗಳು ಹನ್ನೆರಡರಿಂದ ಹದಿನಾರನೇ ತಾರೀಕಿನವರೆಗೂ ದೇವಗಿರಿ ವೆಂಕಟರಮಣ ದೇವಸ್ಥಾನ ಸಭಾಂಗಣದಲ್ಲಿ ಆ ಶ್ರೀನಿವಾಸ ದೇವಸ್ಥಾನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಖಂಡಿತವಾಗಿಯೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತೇನೆ. ತಾವೆಲ್ಲರೂ ಭಾಗಿಯಾಗಿ ಎಂದು ಕೋರುತ್ತೇನೆ. ಈ ಒಂದು ಕಲೆ, ಸಂಗೀತ, ಸಾಹಿತ್ಯ, ಸಂಸ್ಕೃತಿಯನ್ನು ನಾವೆಲ್ಲರೂ ಕೂಡ ಸಂಸ್ಥೆ ಜೊತೆ ಒಂದುಗೂಡಿ ಉಳಿಸೋಣ. ಈ ಸಂಸ್ಥೆಯಲ್ಲಿ ಸೇವೆ ಮಾಡುತ್ತಿರುವ ಅಧ್ಯಕ್ಷರು ಶ್ರೀಮತಿ ಗೌರಿ ನಾಗರಾಜು, ಕಾರ್ಯದರ್ಶಿಗಳಾಗಿರುವಂತಹ ನಾಗರಾಜು ಸರ್ ಅವರಿಗೂ ಹಾಗೂ ಉಪಾಧ್ಯಕ್ಷತೆ ಆಗಿರುವಂತಹ ಶ್ರೀಮತಿ ವೀಣಾ ಸುರೇಶ್ ಇವರುಗಳೆಲ್ಲರಿಗೂ ತುಂಬ ಹೃದಯದ ಶುಭಾಶಯಗಳನ್ನು ನೀಡುತ್ತಿದ್ದೇನೆ. ಈ ಸಂಸ್ಥೆಗೆ ಇಪ್ಪತ್ತೈದು ವರ್ಷ ಆಗಿ ಇನ್ನೂ ಹೆಚ್ಚು ಐವತ್ತು ವರ್ಷ ಆಗಿ ಸುವರ್ಣ ಮಹೋತ್ಸವವನ್ನು ಆಚರಿಸಲಿ. ನಿತ್ಯ ನಿರಂತರವಾಗಿ ಈ ಸಂಸ್ಥೆ ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆ ಇನ್ನೂ ಹೆಚ್ಚು ಹೆಚ್ಚು ಕೊಡಲಿ ಎಂದು ಹೇಳಿ ನಾನು ಒಬ್ಬ ಅಪರೂಪ ಕಲಾವಿದೆಯಾಗಿ ಶುಭಾಶಯ ಕೋರುತ್ತಿದ್ದೇನೆ.
ಈ ಒಂದು ರಜತ ಮಹೋತ್ಸವದ ಶುಭ ದಿನಕ್ಕೆ ನನ್ನ ತುಂಬ ಹೃದಯದ ಧನ್ಯವಾದಗಳು, ಶುಭಾಶಯಗಳು. ನಮಸ್ಕಾರ.